ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೂತನ ಕಟ್ಟಡ ಹಾಗೂ ವಿವಿಧ ಸೇವೆಗಳ ಉದ್ಘಾಟನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸುರಪುರ ಶಾಸಕರಾದ ರಾಜ ವೇಣುಗೋಪಾಲ್ ನಾಯ್ಕ್ ಅವರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ಸಸಿಗೆ ನೀರು ಎರೆಯುವುದರ ಮೂಲಕ ಡಿಎಚ್ಒ ಅವರಾದ ಮಹೇಶ್ ಬಿರಾದಾರ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ವೈದ್ಯಾಧಿಕಾರಿಗಳಾದ ಶ್ರೀ ಆರ್.ವಿ. ನಾಯಕ್, 1 ಕೋಟಿ ವೆಚ್ಚದಲ್ಲಿ ಒಪಿಡಿ ಕಟ್ಟಡವನ್ನ ನಿರ್ಮಿಸಲಾಗಿದ್ದು, 50 ಲಕ್ಷ ರೂಪಾಯಿ ವೆಚ್ಚದ ಸುಮಾರು 2 ಕೋಟಿ 50 ಲಕ್ಷ ವೆಚ್ಚದಲ್ಲಿ ಸಿಟಿ ಸ್ಕ್ಯಾನಿಂಗ್ ಮಷಿನ್ ಮತ್ತು 55 ಲಕ್ಷದ ಸುಸಜ್ಜಿತವಾದ ಲ್ಯಾಬ್ ಅನ್ನು ಲೋಕಾರ್ಪಣೆ ಮಾಡಲಾಗಿದ್ದು, ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಕೇವಲ 600 ರೂಪಾಯಿಗಳಲ್ಲಿ ಸಿಟಿ ಸ್ಕ್ಯಾನ್ ಮಾಡಲಾಗುವುದು. ಎಪಿಎಲ್ ಕಾರ್ಡ್ ಹೊಂದಿದವರಿಗೆ 800 ರೂಪಾಯಿಯಲ್ಲಿ ಸಿಟಿ ಸ್ಕ್ಯಾನ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದರ ಸದುಪಯೋಗವನ್ನು ತಾಲೂಕಿನ ಸಾರ್ವಜನಿಕರು ಪಡೆದುಕೊಳ್ಳಿ ಎಂದು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ರಾಜಕೀಯ ನಾಯಕರುಗಳು, ಮುಖಂಡರುಗಳು, ವೈದ್ಯಾಧಿಕಾರಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ ನಿಮ್ಮೆಲ್ಲರ ಶಾಸಕರು ಹಾಗೂ ಯುವ ಇಲಾಖೆಗಳ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವೇಣುಗೋಪಾಲ್ ಸಾಹೇಬರಿಗೆ ನಮ್ಮ ಆಸ್ಪತ್ರೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ
ಬ್ಲಡ್ ಸ್ಟೋರೇಜ್ ಒಂದು 20-25 units ಅದು ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್ ಒಳಗೆ. ಈಗ ರೋಟೀನ್ ಇದು near about 1.5, 1.7 crores, 1 ಕೋಟಿ 70 ಲಕ್ಷ machine, CT scan machine. So computerised ಅಲ್ಲೆಲ್ಲ ಮಷಿನ್ಸ್ ಇದೆ. ಒಂದ್ಸರ್ತಿ ಸಿಟಿ ಯಾವುದೇ ಬಾಡಿ ಪಾರ್ಟ್, ಚೆಸ್ಟ್ ಇರಲಿ, ಹೆಡ್ ಇರಲಿ, ಲೆಗ್ಸ್, ಕಾಲು ಯಾವುದೇ ಇರಲಿ, ಆ್ಯಕ್ಚುಲಿ ಭಾಳ ಕಡಿಮೆ ರೇಟ್ ನಮ್ಮ ತಾಲೂಕಿನಾಗ ಕೊಡ್ತೀವಿ. ₹600 for CT brain, ₹800 for APL card, BPL ಇದ್ದವ್ರಿಗೆ 600. ಯಾಕಂದ್ರೆ ಯಾವುದೇ ರೀತಿಯ ಫಂಡ್ ನಮಗೆ ಇದಕ್ಕೆ ಬರೋದಿಲ್ಲ. ಇಲ್ಲಿ ಏನು ಖರ್ಚಾಗ್ತದೆ, ಇದಕ್ಕೆ ಎಷ್ಟು ಖರ್ಚಾಗ್ತದೆ ಅಷ್ಟೇ ಅಮೌಂಟ್, ಅಷ್ಟೇ. ಲೈಟ್ ಬಿಲ್ ಅವೆಲ್ಲ ನಮಗೆ ಸ್ಟೇಟ್ಮೆಂಟ್ ಕೊಟ್ಬಿಡೋದು ಅವ್ರಿಗೆ.
ಅಂದ್ರೆ ಈಗ ಆಲ್ರೆಡಿ ನಮ್ಮ ಹತ್ರ ಆಕ್ಸಿಜನ್ ಸಪೋರ್ಟ್ ಆದ. ಇದು LPM ಅದು ಇದು ಅದರ ಹೋಗ್ತದೆ. ಅದರಲ್ಲಿಂದ ಪೈಪ್ ಲೈನ್ ಹಾಕಿ ಹಾಸ್ಪಿಟಲ್ ಕನೆಕ್ಷನ್ ಅದು. ಹಾಂ, ಹಾಸ್ಪಿಟಲ್ ಕನೆಕ್ಷನ್ ತೊಗೊಂಡು ಹೋಗ್ಯಾರ, ತೊಗೊಂಡು ಹೋಗ್ಯಾರ. ಸೊ ಅಲ್ಲಿಂದ ಹಾಸ್ಪಿಟಲ್ ಕನೆಕ್ಷನ್ ಕೊಡ್ತಾರೆ ಒಳಗಡೆ ಹಾಸ್ಪಿಟಲ್. ಇಲ್ಲಿ ಇದಾಗಿ ಇಲ್ಲಿ ಪ್ರೊಡಕ್ಷನ್ ಇಂಜಿನಿಯರ್ ರಾಘವೇಂದ್ರ.
ಬಸವರಾಜ್ ಹಿರಿಯ ಒಂದು ಕಟ್ಟಡ ಉದ್ಘಾಟನೆ ಮಾಡೋದಕ್ಕೆ ಬಹಳಷ್ಟು ಸಂತೋಷ ಆಗ್ತದ. ಏನು ಡಿಸ್ಟಿಕ್ ಅಲ್ಲಿ ಹೋಗ್ಬೇಕಾಗಿತ್ತು, ರಾಯಚೂರ್ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಅಲ್ಲಿ ಹೋಗಿ ಏನು ಟ್ರೀಟ್ಮೆಂಟ್ ಏನು ಟೆಸ್ಟ್ಗಳು ಮಾಡ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಎಲ್ಲ ಇಲ್ಲೇ ನಮ್ಮ ಸುರಪುರಿನಲ್ಲಿ ಉದ್ಘಾಟನೆ ಮಾಡೋದಕ್ಕೋಸ್ಕರ ಬಹಳಷ್ಟು ಸಂತೋಷ ಆಗ್ತದ. ಈ ಒಂದು ಎಕ್ವಿಪ್ಮೆಂಟ್ಗಳ ಏನು ಯಾರಿಗೆ ಹೆಲ್ತ್ ಪ್ರಾಬ್ಲಮ್ ಆದಾಗ ಬಂದು ಅದರ ಉಪಯೋಗ ತಗೋಬಹುದು. ಆದ್ರೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇಲ್ಲೇ ನಾವು ಹೆಚ್ಚಿನ ಕಾಳಜಿ ಅಂದ್ರೆ ಈ ಒಂದು ಏನು ಬಿಲ್ಡಿಂಗ್ಸ್ ಗಳೆಲ್ಲ ಉದ್ಘಾಟನೆ ಆಗ್ಯದ. ಯಾರು ಕಾಂಟ್ರಾಕ್ಟರ್ ಇದ್ರು ಅವ್ರಿಗೂ ಸಹಿತ ಧನ್ಯವಾದವನ್ನ ನಾನು ಹೇಳಲು ಇಷ್ಟಪಡ್ತೀನಿ. ಬಹಳ ಚೆನ್ನಾಗಿ ಬಿಲ್ಡಿಂಗ್ ಅನ್ನ ಮಾಡಿದ್ದಾರೆ. ಯಾವ ರೀತಿ ನಮ್ಮ ಜೀವನದಲ್ಲಿ ಇಂಜಿನಿಯರ್ ಅಂದ್ರೆ ಈ ಒಂದು ಕಟ್ಟಡ ಕಟ್ಟಿರ್ಬೋದು ಅಥವಾ ಯಾವುದೇ ಇಲಾಖೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಅಥವಾ ನಮ್ಮ ಮನೆ ಇರ್ಬೋದು, ಯಾವುದೇ ಕಟ್ಟಬೇಕಾದ್ರೆ ಇಂಜಿನಿಯರ್ ಬೇಕಾಗ್ತಾರ. ಇಂಜಿನಿಯರ್ ಇಂದ ಒಳ್ಳೆ ಏನ್ ಕೆಲಸಗಳಾಗ್ತದ. ಅದೇ ರೀತಿ ನಮ್ಮ ಏನಂತಾರೆ ಹೆಲ್ತ್, ನಮ್ಮ ಜೀವನದಲ್ಲಿ ಆ ಇಂಜಿನಿಯರ್ ಕೆಲಸ ಯಾವ್ದು ಮಾಡ್ತದ ಅಂದ್ರೆ ಹೆಲ್ತ್ ಮಾಡ್ತದ ಅಂತ ಅನ್ನೋ ಒಂದು ಮಾತನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನಾವು ಏನೇ ಮಾಡಕ್ ಹೋದ್ರು ನಮಗೆ ಬಿಲ್ಡಿಂಗ್ ಯಾವ ರೀತಿ ಇಂಜಿನಿಯರ್ ಕಟ್ಟಡ ಮಾಡ್ಕೊಡ್ತಾರ, ಅದೇ ರೀತಿ ನಮ್ಮ ಜೀವನ ಸುಗಮವಾಗಿ ನಡಿಬೇಕಾದ್ರೆ ಅದರ ಇಂಜಿನಿಯರ್ ಏನಂದ್ರೆ ಹೆಲ್ತ್. ಅದನ್ನ ಎಲ್ರೂ ಕಾಪಾಡ್ಕೋಬೇಕು. ಇವತ್ತಿನ ದಿವಸ ಏನು ಇಲ್ಲಿ ಉದ್ಘಾಟನೆ ಆಗದ ಅದರ ಅನುಕೂಲ ತಗೊಳ್ಬೋದು. ಆದ್ರೆ ನನ್ನ ಆಸೆ ಏನಾಗಂತ ಹೇಳಿದ್ರೆ ಹೆಚ್ಚಾನೆಚ್ಚು ಕಡಿಮೆ ಪೇಷಂಟ್ಗಳು ಇಲ್ಲಿ ಬರ್ಲಿ ಅನ್ನೋ ಅಂತ ಮಾತನ್ನ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರೆ ಈ ಒಂದು ಜಾಗದಲ್ಲಿ ಉದ್ಘಾಟನೆ ಮಾಡಿದ್ರೆ ಬಹಳ ಸಂತೋಷ. ಆದ್ರೆ ನನ್ನ ಆಸೆ ಏನದಂದ್ರೆ ಸುರಪುರ ತಾಲೂಕಿನ ಕಡಿಮೆ ಕಡಿಮೆ ಜನರು ಇಲ್ಲಿ ಬರ್ಬೇಕು. ಯಾಕಂದ್ರೆ ಪೇಷಂಟ್ ಗಿಂತ ಹೆಚ್ಚಾಗಿ ತಮ್ಮ ಹೆಲ್ತ್ ನ ನೋಡ್ಕೊಂಡ್ಬಿಟ್ಟು ತಮ್ಮ ಜೀವನವನ್ನ ಸುಗಮವಾಗಿ ನಡೆಸಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ.
ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಭಾಳಷ್ಟು ಕಾರ್ಯಕ್ರಮ ನಾವು ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಇದು ಒಂದು ಐತಿಹಾಸಿಕ ಘಟ. ಇಲ್ಲಿ ಸಿಟಿ ಸ್ಕ್ಯಾನ್, ಆಮೇಲೆ ಪ್ರಯೋಗಾಲಯ, ಹೈಟೆಕ್ ಲ್ಯಾಬ್ರೇಟ್ರಿ, ಆಮೇಲೆ ಇಲ್ಲಿ ನೂತನ ಕಟ್ಟಡ, ಈ ಒಂದು ಸ್ಕ್ಯಾನಿಂಗ್ ಸಲುವಾಗಲಿ ಮತ್ತು ಎಕ್ಸ್ರೇ ಸಲುವಾಗಲಿ, ಆಮೇಲೆ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್, ಅದು ಒಂದು ಆಕ್ಸಿಜನ್ ಕೊರತೆ ಏನು ಮುಂಚೆ ಇತ್ತು, ಈಗ ಆ ಕೊರತೆ ಇರೋಂಗಿಲ್ಲ. ಐದನೇದು ವಸತಿ ಗೃಹ ಲೋಕಾರ್ಪಣೆ, 2 ಕೋಟಿ ವೆಚ್ಚದಲ್ಲಿ ಈ ನಮ್ಮ ನಗರ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ವಸತಿ ಗೃಹ ಕೂಡ ನಾವು ಉದ್ಘಾಟನೆ ನಮ್ಮ ನೆಚ್ಚಿನ ಶಾಸಕರಾದಂಥ ರಾಜಾ ವೇಣುಗೋಪಾಲ್ ನಾಯ್ಕ ಅವರು ಮಾಡಿದ್ದಾರೆ. ಇದೇ ರೀತಿಯಾಗಿ ಇಲ್ಲಿ ಸಾರ್ವಜನಿಕರಿಗೆ ನಾವು ಇನ್ನಷ್ಟು ಸವಲತ್ತುಗಳನ್ನು ಅವ್ರಿಗೆ ಏನೇನು ಕಲ್ಪಿಸ್ಕೋಬೇಕು, ನಮ್ಮೆಲ್ಲ ವೈದ್ಯರು, ಎಲ್ಲ ಸಿಬ್ಬಂದಿ ವರ್ಗದವರ ಮುಖಾಂತರ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮತ್ತು ಇತರ ಎಲ್ಲ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ನಾವು ಮಾಡ್ತೀವಿ. ಎಲ್ಲ ತಮ್ಮ ಒಂದು ಸಾರ್ವಜನಿಕರ ಸಹಕಾರ ಇದು ಬಹಳ ಅವಶ್ಯಕತೆ ಇರುತ್ತದೆ.
ಸರ್, ತಾವು ಈಗಾಗಲೇ ಮಾತಾಡ್ತಾ ವೇಳೆಯಲ್ಲಿ ಹೇಳ್ತಾ ಇದ್ದೀರಿ, ಪುರ ತಾಲೂಕಿನಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಕೊರತೆ ಇದೆ, ಈಗಾಗಲೇ 4 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸ್ಯಾಂಕ್ಷನ್ ಆಗಿದ್ದಾವೆ ಅಂತ ಹೇಳಿದ್ರಿ.
ಹೌದು ಹೌದು.
ಅವು ಯಾವ್ಯಾವ ಹಳ್ಳಿಗಳಂತ ಸ್ವಲ್ಪ ಬಹಿರಂಗಪಡಿಸೋದು.
ಟೋಟಲ್ 8 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸ್ಯಾಂಕ್ಷನ್ ಆಗಿತ್ತು. ಈಗ ಮೊದಲನೇದಾಗಿ 4 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಒಂದು ನಾರಾಯಣಪುರ, ಒಂದು ತಿಂಥಣಿ, ಒಂದು ಮುದನೂರು, ಒಂದು ಹೆಗ್ಗಣದೊಡ್ಡಿ. ಈ 4 ಪ್ರಾಥಮಿಕ ನೂತನ ಕಟ್ಟಡ ಸದ್ಯದಲ್ಲೇ ಇನ್ನೂ ಒಂದು ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ. ನಾವು ಅದರ ಸಲುವಾಗಿ 2 ಎಕರೆ ಜಮೀನನ್ನು ಸರ್ಕಾರ ವತಿಯಿಂದ ನಾವು DC madam ಅವ್ರ ಮುಖಾಂತರ ಆ ಒಂದು 2 ಎಕರೆ ಜಾಗವನ್ನು ನಮಗೆ ಕೊಡ್ತಾ ಇದ್ದಾರೆ. 5 ಕೋಟಿ ವೆಚ್ಚದಲ್ಲಿ ಆ ಒಂದು ನೂತನ ಕಟ್ಟಡ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ವಸತಿ ಗೃಹ ಎರಡು ಕೂಡಿ ಆ ಒಂದು ಕಟ್ಟಡ ಒಂದು ಸದ್ಯದಲ್ಲಿ ಶುರು ಮಾಡ್ತಾರೆ. ಆ ಒಂದು 4 ಕೇಂದ್ರಗಳನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸ್ಯಾಂಕ್ಷನ್ ಆಗಿದೆ.
Thank you.